ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯನೆ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಾಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡಕಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮಂತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿ ಮಹೋದಯರನ್ನು ಹೃದಯ ತುಂಬಿ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಸಂಘದ ನಾಯಕನಾದ ಮೋಶಿತ್ ಇವರು.
ಎಲ್ಲರಿಗೂ ನಮಸ್ಕಾರ. 2025-26 ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಯುತ ಶ್ರೀಧರ್ ಸರ್ ವಾಮದ ಇವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯವಾಗಿ ಸ್ವಾಗತವನ್ನು ಮಾಡುತ್ತಿದ್ದೇನೆ. ಇವರಿಗೆ ನಮ್ಮ ಕಾಲೇಜಿನ ದ್ವಿತೀಯ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಪ್ರತಿನಿಧಿಯಾಗಿರುವ ಶ್ರೀಯುತ ಕೌಶಲ್ ರವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇವತ್ತಿನ ಕಾರ್ಯಕ್ರಮಕ್ಕೆ ಕಾಲೇಜಿನ ಅಭಿವೃದ್ಧಿ ಸಂಸ್ಥೆಯ ಉಪಾಧ್ಯಕ್ಷರಾಗಿರುವ ಚಂದ್ರಶೇಖರ್ ಶೆಟ್ಟಿ ಇವರನ್ನು ಗೌರವವಾಗಿ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ವಿದ್ಯಾರ್ಥಿ ಸಂಘದ ಆರೋಗ್ಯ ನೈರ್ಮಲ್ಯ ವಿಭಾಗದ ಕಾರ್ಯದರ್ಶಿಯಾಗಿರುವ ಪೃಥ್ವಿಕ್ ರವರು ಹೂ ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವಿದ್ಯಾರ್ಥಿ ಸಂಘದ ಜವಾಬ್ದಾರಿಗಳ ಕುರಿತು ಉಪನ್ಯಾಸ ನೀಡಲಿರುವ ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ ಶ್ರೀನಪ್ಪ ಸರ್ ಇವರನ್ನು ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿರುವ ಕುಮಾರಿ ನೀತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಕಾಲೇಜಿನ ಅಭಿವೃದ್ಧಿ ಸಂಸ್ಥೆಯ ಸದಸ್ಯರಾಗಿರುವ ನಾಗರಾಜ್ ಶೆಟ್ಟಿ ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿರುವ ಅಕ್ಷಯ್ ಕುಮಾರ್ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾಲೇಜಿನ ಅಭಿವೃದ್ಧಿ ಸಂಸ್ಥೆಯ ಮತ್ತೊಬ್ಬ ಸದಸ್ಯರಾಗಿರುವ ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ಕ್ರೀಡಾ ಮಂತ್ರಿಯಾಗಿರುವ ಪ್ರೇಮ್ ಸಾಗರ್ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಯಶೋಧರ ಶೆಟ್ಟಿ ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿರುವ ಸಮೀಕ್ಷಾ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ
ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿದ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಸಂಘದ ನಾಯಕನಾದ ಮೋಶಿತ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಬೆಳಕು ಎಂಬುದು ಪ್ರಕಾಶಮಾನವಾದದ್ದು, ಅದು ಸಮೃದ್ಧಿಯ ಸಂಕೇತವಾಗಿದೆ. ಆ ಸಮೃದ್ಧಿಯ ಬೆಳಕನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಅತಿಥಿ ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ.
मा सद्गमय। ॐ ಶಾಂತಿ ಶಾಂತಿ ಶಾಂತಿ.
ಗೌರವಾನ್ವಿತರೆ, ಈ ದಿನ ಎರಡು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿ ಸಂಘ ಉದ್ಘಾಟನೆ ಈಗಾಗಲೇ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಶೆಟ್ಟರು ಮಾಡಿದ್ದಾರೆ. ಈಗ ಎರಡನೇದು ಸಂಸ್ಥೆಯ ಮುಖ್ಯಸ್ಥರಿಂದ ಪ್ರತಿಜ್ಞಾವಿಧಿ ಯಾರಿಗೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಿಗೆ ಬೋಧನೆ ಇದೆ. ನಮಗೆಲ್ಲ ಗೊತ್ತಿದೆ, ನಮ್ಮ ಸ್ಥಳೀಯ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಲ್ಲಿ ಆಯುಷ್ ಆರೋಗ್ಯಾಧಿಕಾರಿಗಳು, ಡಾಕ್ಟರ್ ವೈದ್ಯಾಧಿಕಾರಿಗಳು ಶ್ರೀಮತಿ ವಸುಧಾ ಜೈನ್ ಅವರು ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತ. ಮತ್ತೆ ಒಟ್ಟಿಗೆ ನಿಮ್ಮ ಹೆಸರನ್ನು ಹೇಳಿ ಜೋರಾಗಿ. ಹೆಸರು ಹೇಳಿದ್ರಾ? ನಾನು ಮೋಸಿ 2025ನೇ 26ನೇ ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು VAMADAPADAVU ಇಲ್ಲಿಯ ಶಾಲಾ ಸಂಸತ್ತಿಗೆ ಏನಾಗಿ ಆಯ್ಕೆ ಆಗಿದ್ರೆ ಹೇಳಿ. ವಿದ್ಯಾರ್ಥಿ ಸಂಘದ ನಾಯಕ ನಿಮ್ಮದು ಹೇಳಿ. ವಿದ್ಯಾರ್ಥಿ ಸಂಘದ ನಾಯಕನಾಗಿ ನಿಮ್ಮದು ಹೇಳಿ ಆಯ್ಕೆಯಾಗಿರುತ್ತೇನೆ. ಸಂವಿಧಾನದ ಆಶಯದಂತೆ ಶಾಲಾ ಶಿಸ್ತಿಗೆ ಬದ್ಧನಾಗಿ ಶಾಲಾ ಶಿಸ್ತಿಗೆ ಭಂಗ ಬಾರದಂತೆ ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ರಾಗ ದ್ವೇಷ ಭೇದ ಭಾವವಿಲ್ಲದೆ, ಜಾತಿ ಧರ್ಮ ಲಿಂಗ ಭೇದ ಭಾವವಿಲ್ಲದೆ ಎಲ್ಲ ಸಹಪಾಠಿಗಳನ್ನು ಸೌಹಾರ್ದತೆಯಿಂದ ಸಹೋದರತೆಯಿಂದ ಕಾಣುತ್ತೇನೆ ಹಾಗೂ ಸಂಸ್ಥೆಯ ಆಸ್ತಿಯನ್ನು ಜತನದಿಂದ ಕಾಪಾಡುತ್ತೇನೆ ಹಾಗೂ ನನಗೆ ವಹಿಸಿದ ಎಲ್ಲ ಜವಾಬ್ದಾರಿಗಳನ್ನು ಕಾಯ ವಾಚ ಮನಸ ಪ್ರಾಮಾಣಿಕತೆಯಿಂದ ನಿರ್ವಹಿಸುತ್ತೇನೆ ಎಂದು ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್. Thank you.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕೇಳ್ತಾ ಉಂಟಲ್ಲ ಎಲ್ಲರಿಗೂ?
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಗೌರವಾನ್ವಿತ ಪ್ರಾಂಶುಪಾಲರೇ, ವೇದಿಕೆಯಲ್ಲಿರುವಂತಹ ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ಪ್ರೀತಿಯ ಸಹೋದ್ಯೋಗಿ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಯಾರೆಲ್ಲ ಆಯ್ಕೆಯಾಗಿದ್ದಾರೋ ಅವರಿಗೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು. ನಾಯಕ ಅಂದರೆ ಯಾರು? Who is a leader? One who leads is a leader. ಯಾರು ಮುಂದಾಳು, ಯಾರು ಕರ್ಕೊಂಡು ಹೋಗ್ತಾನೆ ಅವನೇ ಲೀಡರ್. ಜೀವನದಲ್ಲಿ ಎಲ್ಲರೂ ಕೂಡ ಲೀಡರ್ಗಳೇ. ನಾವು ಲೀಡರ್ ಅಂತ ಹೇಳಿದ ಕೂಡಲೇ, ನಾಯಕ ಅಂತ ಹೇಳಿದ ಕೂಡಲೇ ನಮಗೆ ಗೊತ್ತಾಗುವುದು ಯಾರು? ರಾಜಕೀಯ ನಾಯಕರು ಅಥವಾ ಸ್ವಾತಂತ್ರ್ಯ ಹೋರಾಟಗಾರರು. ಇವರನ್ನೇ ನಾವು ನೆನಪಿನಲ್ಲಿ ಇಟ್ಟುಕೊಳ್ತೇವೆ. ಅದು ಹಾಗೆ ಅಲ್ಲ. ನಾಯಕರು ಎಲ್ಲರೂ ಕೂಡ ನಾಯಕರೇ. ಸಾಮಾಜಿಕವಾಗಿ ಕೆಲವರು ನಾಯಕರಾಗಿದ್ದಾರೆ, ಧಾರ್ಮಿಕ ನಾಯಕರು, ಮುಖಂಡರು, ವಿದ್ಯಾರ್ಥಿ ನಾಯಕರು. ನಿಮ್ಮ ಕ್ಲಾಸಲ್ಲಿ ಕೂಡ ತರಗತಿ ಲೀಡರ್ಗಳಿದ್ದೀರಿ, ಬೆಂಚ್ ಲೀಡರ್ಗಳಿದ್ದೀರಿ. ಮನೆಯಲ್ಲಿ ಅಪ್ಪ ಕೂಡ ಒಂದು ಭಾರಿ ಒಳ್ಳೆಯ ಲೀಡರ್, ಅಮ್ಮ ಕೂಡ ಒಂದು ಲೀಡರೇ. ಹಾಗಾಗಿ ಲೀಡರ್ ಎಂಬುದು ಅಥವಾ ನಾಯಕತ್ವ ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಇರ್ತದೆ. ಜೀವನ ಸಾಗಿಸಲು ಬಹಳಷ್ಟು ಪ್ರಮುಖವಾದ ಕೂಡ ಆಗಿದೆ. ಈಗ ನಿಮ್ಮಲ್ಲಿ ಕೆಲವರನ್ನು ಆಯ್ಕೆ ಮಾಡಿ ನಾವು ನಾಯಕರು ಅಂತ ಮಾಡಿದ್ದೇವೆ. ಈ ವರ್ಷದಲ್ಲಿ ನೀವು ವಿದ್ಯಾರ್ಥಿ ಸಂಘಕ್ಕೆ ಸಂಬಂಧಪಟ್ಟಾಗಿ ಸಂಸ್ಥೆಯಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಿಕೊಂಡು ಹೋಗ್ತೀರೋ, ನಿಮಗೆ ಸಿಕ್ಕಿದ ಒಳ್ಳೆಯ ಅವಕಾಶವನ್ನು ಹೇಗೆ ಬಳಸಿಕೊಂಡು ಹೋಗ್ತೀರೋ ಅದನ್ನು ನಿಮ್ಮ ಈ ವಿದ್ಯಾರ್ಥಿಗಳು ನೆನಪಿನಲ್ಲಿ ಇಟ್ಟುಕೊಳ್ತಾರೆ. ನೀವು ಒಳ್ಳೆಯ ಕಾರ್ಯವನ್ನು ನಿರ್ವಹಣೆ ಮಾಡಿದ್ರೆ ನಿಮ್ಮನ್ನು ಯಾವಾಗಲೂ ಕೂಡ ನೆನಪಿನಲ್ಲಿ ಇಟ್ಟುಕೊಳ್ತಾರೆ. ನೀವು ನಿಮ್ಮಷ್ಟಕ್ಕಿದ್ರೆ ಮಾತ್ರ ಆಗುವುದು ಇಲ್ಲ. ಹಾಗಾಗಿ ನಾಯಕತ್ವ ಎಂಬುದು ಎಲ್ಲ ಕೂಡ ಆಗಿದೆ. ಉದಾಹರಣೆಗೆ ಒಂದು ನಮ್ಮ ಅಂಗಡಿಗಳಿರ್ಬೋದು, ಎಲ್ಲರೂ ಕೂಡ ಎಲ್ಲರ ಅಂಗಡಿ ಕೂಡ ಹೋಗುವುದಿಲ್ಲ, ಕೆಲವು ಅಂಗಡಿಗಳಿಗೆ ಮಾತ್ರ ಹೋಗ್ತಾರೆ. ಅಂದ್ರೆ ಅಟ್ರಾಕ್ಟ್ ಮಾಡುವಂತಹ ನಾಯಕತ್ವ ಅವರಲ್ಲಿ ಇರ್ತದೆ, ಅಥವಾ ಒಂದು ಆಕರ್ಷಣೆ ಇರ್ತದೆ. ಹಾಗಾಗಿ ನಮ್ಮ ವಿದ್ಯಾರ್ಥಿ ನಾಯಕರಲ್ಲಿ ಕೂಡ ಅದು ಬರಲಿ ಅಂತ ಒಂದು ಆಶಿಸ್ತಾ ಇದ್ದೇನೆ. ಇನ್ನು ನಾಯಕರು ಅಂತ ಅನಿಸ್ಕೊಳ್ಳಬೇಕಾದ್ರೆ ನಿಮ್ಮಲ್ಲಿ ಪಾಸಿಟಿವಿಟಿ ಬೇಕಾಗ್ತದೆ. ಪಾಸಿಟಿವ್ ಎನರ್ಜಿ ಅಥವಾ ಆ ಸ್ವಭಾವ, ಗುಣಗಳು, ಧನಾತ್ಮಕ ಚಿಂತನೆಗಳು ಇದು ಬೇಕಾಗ್ತದೆ. ಉದಾಹರಣೆಗೆ ಒಂದು ತಾಯಿ ಮಗುವನ್ನು ಕಂಕುಲಲ್ಲಿ ಇಟ್ಕೊಂಡಿರ್ತಾರೆ, ನೋಡಿದ್ರಲ್ಲ ನೀವು? ಆ ಮಗು ಕೈಕಾಲು ಬಿಟ್ಟು ಹೀಗೆ ನಿಂತಿರ್ತದೆ. ನನ್ನನ್ನು ಅಮ್ಮ ಬಿಡ್ತಾರೆ ಅಂತ ಅದಕ್ಕೆ ಇರ್ತದ?
ಅಮ್ಮ ಗಟ್ಟಿ ಹಿಡ್ಕೊಳ್ತಾರೆ ಎಂಬುದು ಧನಾತ್ಮಕ ಚಿಂತನೆ ಆ ಮಗುವಿಗೆ. ನಾವು ಡಾಕ್ಟರ್ ಅಲ್ಲಿಗೆ ಹೋಗ್ತೇವೆ. ಡಾಕ್ಟರ್ಗಳಲ್ಲಿ ಹೋದಾಗ ಕೆಲವು ಡಾಕ್ಟರ್ಗಳು ಮಾತಾಡುವುದಿಲ್ಲ, ಏನು ಹುಷಾರಿಲ್ಲ ಅಂತ ಹೇಳಿ. ಇಲ್ಲಿ ಡಾಕ್ಟರ್ ಇದ್ದಾರೆ, ಯಾರು ಏನಂತ ಕೇಳಿ ಅವರ ಸಮಸ್ಯೆಗೆ ಒಂದು ಟ್ಯಾಬ್ಲೆಟ್ ಅನ್ನು ಕೊಡ್ತೇವೆ. ಆದ್ರೆ ಅವರ ಮೇಲೆ ಅಷ್ಟೊಂದು ವಿಶ್ವಾಸ ಬರುವುದಿಲ್ಲ. ಹೋದ ಕೂಡಲೇ ಯಾವ ಡಾಕ್ಟರ್ ನಿಮಗೆ ಜ್ವರ, ಹೌದಾ, ಏನಿಲ್ಲ, ಏನು ಕಡಿಮೆ, 2-3 ದಿವಸದಲ್ಲಿ ಕಡಿಮೆ ಆಗ್ತದೆ, ಏನು ಭಯ ಪಡಬೇಡಿ ಹೀಗೆ ಹೇಳಿದ್ರೆ ಆಟೋಮೆಟಿಕ್ ಆಗಿ ನಮಗೆ 2-3 ದಿವಸದಲ್ಲಿ ಜ್ವರ ಕಡಿಮೆ ಆಗ್ತದೆ. ಒಂದು ಕೊಟ್ಟ ಔಷಧ, ಇನ್ನೊಂದು ನಮ್ಮಲ್ಲಿರುವಂತಹ ಬಂದಂತಹ ಆ ಧನಾತ್ಮಕವಾದಂತಹ ಭಾವನೆ. ಹಾಗಾಗಿ ನಿಮ್ಮಲ್ಲಿ ಯಾವಾಗ ಇಂತಹ ಭಾವನೆ ಇರ್ತದ ಆವಾಗ ಖಂಡಿತ ನೀವು ಯಶಸ್ಸನ್ನು ಸಾಧಿಸ್ತೀರಿ. ಉದಾಹರಣೆಗೆ ನೀವು ನೋಡಿದ್ರೆ ನಿಮ್ಮ ಕ್ರಿಕೆಟರ್ ವೈಭವ್ ಸೂರ್ಯವಂಶಿ ನೋಡಿದ್ರೆ ಕೇಳಿದ್ರಲ್ಲ, ಎಂತಹ ಒಂದು ಆ ಚತುರತೆ ನೋಡಿ, ಎಷ್ಟು ಸಣ್ಣ ವಯಸ್ಸು, ಆದ್ರೆ ಆ ಒಂದು ಪಾಸಿಟಿವ್ ಎನರ್ಜಿ, ಯಾವ್ದು ಅವಕಾಶ ಕೊಟ್ಟಿದ್ದಾರಲ್ಲ ಅದನ್ನು ಬಳಸಿಕೊಳ್ಳುವಂತ ಒಂದು ರೀತಿ. ಈ ಧನಾತ್ಮಕ ಚಿಂತನೆಯ ಜೊತೆಗೆ ಇನ್ನೊಂದು ಉದಾಹರಣೆ ನಾನು ಕೊಡ್ತೇನೆ ಇದಕ್ಕೆ. ನಮ್ಮ ಹಿಂದಿನ ಜಿಲ್ಲಾಧಿಕಾರಿ ಯಾರು ಗೊತ್ತಲ್ಲ, ನಮ್ಮ ಆರ್ಟ್ಸ್ನವರಿಗೆ ಗೊತ್ತು, ಯಾರು ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ರಜೆ ಕೊಡ್ಲಿಲ್ಲಲ್ಲ ಇವತ್ತು, ಹಾಗಾಗಿ ಅವರ ನೆನಪಿರ್ತದೆ. ಈಗ ರಜೆ ಕೊಡ್ಲಿಲ್ಲ ಅಂತ ಇವರ ನೆನಪಿದೆ, ರಜೆ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ಅವರ ನೆನಪಿದೆ. ಅವರು ಬಾಲ್ಯದಲ್ಲಿ ಇರುವಾಗ ಅವರ ಮನೆಯಲ್ಲಿ, ಅವರ ಮನೆಯಿಂದ ಅವರ ಅಪ್ಪ ಅವರನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಹೋಗುವಾಗ ಅವರದು ಕೇರಿಗಳು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದ ಹಾಗೆ ಮನೆಗಳಲ್ಲ, ನಮ್ಮ ಬಾಗಲಕೋಟೆಯವರೆಲ್ಲ ಹೇಳಿದ್ದಾರಲ್ಲ ಅಲ್ಲಿ ಎಲ್ಲ ಇದ್ದ ಹಾಗೆ ಒಟ್ಟಿಗೆ ಮನೆಗಳಿರ್ತದೆ ತಮಿಳುನಾಡಲ್ಲಿ. ಹೋಗುವಾಗ ಆ ದಾರಿಯ ಎರಡು ಕಡೆಗಳಲ್ಲಿ ಕೂಡ ಮನೆಗಳಲ್ಲಿ ನೇಮ್ ಬೋರ್ಡ್, ನೇಮ್ ಪ್ಲೇಟ್ಗಳನ್ನು ಹಾಕಿರ್ತಾರೆ. ಆ ನೇಮ್ ಪ್ಲೇಟ್ಗಳಲ್ಲಿ ಕೆಲವರದೆಲ್ಲ IAS, IPS, IFS ಈ ತರ ಕೆಲವು ಇದೆಲ್ಲ ಇದ್ದಂತೆ ನಾಮಫಲಕಗಳು. ಆಗ ಇವರು ಕೇಳ್ತಾರೆ, ಅದು ಏನದು ಅಂತ ಹೇಳಿ. ಆಗ ಅವ್ರು ಹೇಳ್ತಾರೆ, ಜಿಲ್ಲೆಯ ಜಿಲ್ಲಾಧಿಕಾರಿ ಆದ್ರೆ ಅಖಿಲ ಭಾರತ ಸೇವೆ ಅಥವಾ ಕೇಂದ್ರ ಲೋಕಸೇವಾ ಆಯೋಗ ನಡೆಸುವಂತಹ ಪರೀಕ್ಷೆಯಲ್ಲಿ ಪಾಸಾಗಿ ಆ ಅಧಿಕಾರವನ್ನು ಗಿಟ್ಟಿಸಿಕೊಂಡರೆ ಅವರ ಎದುರು IAS ಬರ್ತದೆ. ಪೊಲೀಸ್ ವರಿಷ್ಠ ಅಧಿಕಾರಿ ಆಗ್ಬೇಕಾದ್ರೆ IPS ಅಂತ ಬರ್ತದೆ. ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಒಂದ್ಸಾರಿ ಶಾಲೆಗೆ ಹೋದಾಗ ಶಾಲೆಯಲ್ಲಿ ಅಧ್ಯಾಪಕರು ಕೇಳ್ತಾರೆ, ನಿಮಗೆ ಏನೆಲ್ಲ ಆಗ್ಬೇಕು ಅಂತ ಮನಸ್ಸಿದೆ ಅಂತ. ಸಹಜವಾಗಿ ಕೇಳುವಂಥದ್ದು ಎಲ್ಲ ಶಾಲೆಗಳಲ್ಲಿ ಕೂಡ ಕೇಳ್ತಾರೆ. ಕೆಲವರು ಟೀಚರ್ ಹೇಳಿದ್ರು, ಫಸ್ಟಿಗೆ ಇರುವ ಮಾಡೆಲ್ ಅವರೇ ಟೀಚರ್, ನನಗೆ ಟೀಚರ್ ಆಗ್ಬೇಕು, ಮತ್ತೆ ಹುಡುಗರಿಗೆ ಪೊಲೀಸ್ ಆಗ್ಬೇಕು, ಡ್ರೈವರ್ ಆಗ್ಬೇಕು, ಹೀಗೆಲ್ಲ ಹೇಳಿದ್ರು. ಆದ್ರೆ ನಮ್ಮ ಹಿಂದಿನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಏನ್ ಹೇಳಿದ್ರು ಅಂದ್ರೆ, ನನಗೆ DC ಆಗ್ಬೇಕು ಅಂತ ಹೇಳಿದ್ದಾರೆ. DC ಅಂದ್ರೆ ಏನಂತ ಗೊತ್ತಿಲ್ಲ ಅವರಿಗೆ ಅಂತ ಹೇಳಿ. ಪುಟ್ಟ ಬಾಲ ಎಲ್ಲ ಮಕ್ಕಳು ನೆಗಾಡಿದ್ರಂತೆ, ಜೋರು ನೆಗಾಡಿದ್ರು. ಆಮೇಲೆ ತಮಾಷೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, DC ಬಂದ, DC ಬಂದ, DC ಬಂದ ಅಂತ ಹೇಳಿ.
ಆದ್ರೆ ಅವರು ಮಾಡಿದ ತಮಾಷೆಯನ್ನೇ ಅವರು ಅದನ್ನು ಧನಾತ್ಮಕವಾಗಿ ತೆಗೆದುಕೊಂಡು UPSCಗೆ ಪ್ರಿಪೇರ್ ಮಾಡಿ IAS officer ಆಗಿ ಹಲವು ಕಡೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿ, ದಕ್ಷಿಣ ಕನ್ನಡದಲ್ಲಿ ಕೂಡ ಇತ್ತೀಚೆಗೆ ಅತ್ಯುತ್ತಮವಾದ ಕೆಲಸ ಮಾಡಿ, ಜನಾನುರಾಗಿಯಾಗಿ ಕೆಲಸ ಮಾಡಿ ಮೊನ್ನೆ ಟ್ರಾನ್ಸ್ಫರ್ ಆಗಿ ಹೋದರು. ಹಾಗಾಗಿ ನಿಮ್ಮಲ್ಲಿ ಏನು ನನ್ನಿಂದ ಆಗುವುದಿಲ್ಲ ಅಂತ ಯಾವುದು ಕೂಡ ಇಲ್ಲ, ಎಲ್ಲವೂ ಕೂಡ ಆಗ್ತದೆ. ತೇನ್ಸಿಂಗ್ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಬೆಳಿಗ್ಗೆ ಎದ್ದ ಕೂಡಲೇ ಬೆಟ್ಟ ನೋಡ್ತಿದ್ದಂತೆ, ಯಾವುದು ಹಿಮಾಲಯ ಪರ್ವತ, ಮೌಂಟ್ ಎವರೆಸ್ಟ್. ಆ ಸೂರ್ಯನ ಬೆಳಕಿಗೆ ಅದು ಪಳ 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 ಬೀಳ್ತಾ ಇತ್ತು. ಒಂದು ದಿವಸ ನೋಡ್ಬೇಕು ಮಗನೇ ನಿನ್ನನ್ನು ಅಂತ ಹೇಳಿ ನೋಡಿ, ಹತ್ತಿ ಬೆಟ್ಟ ನೋಡಿ ಆಮೇಲೆ. ಹಾಗಾಗಿ ನಮ್ಮಿಂದ ಅದು ಆಗುವುದಿಲ್ಲ, ಇದು ನಮ್ಮಿಂದ ಸಾಧ್ಯ ಇಲ್ಲ. ಈ ಸೈನ್ಸ್ಗೆ ನಾವು ಅಡ್ಮಿಷನ್ ಆಗುವಾಗ ಹಾಗೆ ಆಗ್ತದೆ. ಅಡ್ಮಿಷನ್ಗೆ ಬರುವಾಗ ಸೈನ್ಸ್ ಸೈನ್ಸ್ ಬೇಡ, ಸೊ ಅದು ಟಫ್ ಉಂಟು. ಈಗ ಇಲ್ಲಿ ಬಂದಂತ ಇಷ್ಟು ವರ್ಷದಿಂದ ಬಂದಂತ ಸೈನ್ಸ್ನವರೆಲ್ಲ ಫೇಲ್ ಆಗಿ ಹೋಗಿದ್ದಾರೆ, ಎಲ್ಲ ಪಾಸ್ ಆಗಿ ಹೋಗಿದ್ದಾರೆ. ಅಂದ್ರೆ ನಮಗೆ ಸಿಕ್ಕಿದಂತಹ ಯಾವುದೇ ಅವಕಾಶ ಇರಲಿ ಅದನ್ನು ಧನಾತ್ಮಕವಾಗಿ ನಾವು ತೆಗೆದುಕೊಳ್ಬೇಕು ಒಂದು. ಎರಡನೇದಾಗಿ ಅವಕಾಶಗಳನ್ನು ಬಳಕೆ ಮಾಡಿಕೊಳ್ಬೇಕು. ಯಾವುದೇ ಅವಕಾಶಗಳು ಬರಲಿ ಜೀವನದಲ್ಲಿ, ಎರಡು ಅವಕಾಶಗಳು, ಎರಡು ರೀತಿಯಲ್ಲಿ ಅವಕಾಶಗಳು ಬರ್ತವಂತೆ. ಒಂದು ಅದರಷ್ಟಕ್ಕೆ ಬರುವಂತ, ಒಂದು ನಾವು ಹುಡುಕಿಕೊಂಡು ಹೋಗುವಂಥದ್ದು. ರೈಲು ಬರುವಾಗ ನಾವು ಟಿಕೆಟ್ ತೆಗೆದುಕೊಂಡು ಕಾಯ್ತೇವೆ, ಟಿಕೆಟ್ ತೆಗೆದುಕೊಂಡು ರೈಲಿಗಾಗಿ ಕಾಯ್ತೇವೆ. ಇದೊಂದು ತರದ ಅವಕಾಶ. ನೀವೆಲ್ಲರೂ ಕೂಡ ವಿದ್ಯಾವಂತರಾಗ್ತೀರಿ, ವಿದ್ಯಾಭ್ಯಾಸ ಪಡ್ಕೊಂಡು ಏನು ಉದ್ಯೋಗ ಬರ್ತದೆ, ಏನು ಉದ್ಯೋಗ ಬರ್ತದೆ, ಏನು ಉದ್ಯೋಗ ಬರ್ತದೆ ಅಂತ ಕಾಯ್ತಾ ಇರ್ತೇವೆ. ಇದು ಒಂದು. ಎರಡನೇ ಅವಕಾಶ ಹೇಗೆ, ನಾವು ರೋಡಲ್ಲಿ ಬಸ್ಸಿಗೆ ಕಾದಾಗೆ, ಬಸ್ಸಿಗೆ ಕಾಯ್ತಿರುವ ಸಂದರ್ಭದಲ್ಲಿ ಒಂದು ಬಸ್ ಬರ್ತದೆ ಅಂತ ಗ್ಯಾರಂಟಿ ಇದೆ ನಮಗೆ. ಬಸ್ ಬರುವ ಮಧ್ಯದಲ್ಲಿ ಆಟೋ ಬಂದ್ರೆ ಅಥವಾ ಬೈಕ್ ಬಂದ್ರೆ ಅದರಲ್ಲಿ ಕೂಡ ನಾವು ಹೋಗ್ಬೋದು. ಅಂತಹ ಒಂದು ಅವಕಾಶ. ಇಲ್ಲಿ ಒಂದು ಮದನ್ ಲಾಲ್ ಧಿಂಗ್ರರವರ ಸ್ಟೇಟ್ಮೆಂಟ್ ಒಂದಿದೆ, ನೋಡಿದ್ರ ನೀವು? ಅವರು ಮನಸ್ಸು ಮಾಡಿದ್ದು ಯಾವ್ದಾಗ್ಬೇಕಂತ ಹೇಳಿ, ಎಂಜಿನಿಯರ್ ಆಗ್ಬೇಕಂತ ಹೇಳಿ ಮನಸ್ಸು ಮಾಡಿದ್ರು. ಆದ್ರೆ ಅವರು ಆಗಿದ್ದು ಯಾವುದು? ಒಬ್ಬ ಕ್ರಾಂತಿಕಾರ. ಡಾಕ್ಟರ್ APJ Abdul Kalam ಕೇಳಿದ್ರಿ ನೀವು, ಅವರು ಹೋಗಿದ್ದು ಒಬ್ಬ ಸೋಲ್ಜರ್ ಆಗ್ಬೇಕು ಅಂತ ಹೇಳಿ, ಆದ್ರೆ ಅವರು ಆಗಿದ್ದು ದೇಶದ ಅತ್ಯುನ್ನತ ಒಬ್ಬ ವಿಜ್ಞಾನಿ. ಅರ್ಥ ಆಯ್ತಲ್ಲ? ಹಾಗಾಗಿ ಸಿಕ್ಕಿದ ಅವಕಾಶಗಳನ್ನು ನಾವು ಬಳಕೆ ಮಾಡಿಕೊಳ್ಬೇಕು. ಮೊನ್ನೆ ನಾಯಕರನ್ನು ನಾವು ಆಯ್ಕೆ ಮಾಡುವಾಗ ತುಂಬಾ ಮಂದಿಯಲ್ಲಿ ಕೇಳಿದ್ರು, ಕೆಲವರು ನಮಗೆ ಬೇಡ, ನಮಗೆ ಬೇಡ, ಸಾಧ್ಯವೇ ಇಲ್ಲ, ನಮ್ಗೆ ಆಗ್ಲಿಕ್ಕಿಲ್ಲ, ಆಗ್ಲಿಕ್ಕಿಲ್ಲ ಅಂತ. ಆದ್ರೆ ಸಿಕ್ಕಿದ ಅವಕಾಶವನ್ನು ನೀವು ಯಾವಾಗ ಬಳಸಿಕೊಳ್ತೀರೋ ಆಗ ನೀವು ಯಶಸ್ವಿ ಆಗ್ತೀರಿ.
ಇವತ್ತಿನ ಕನ್ನಡಪ್ರಭದಲ್ಲಿ ಒಂದು ಲೇಖನ ಬಂದಿದೆ. ಯೋಗಿತಾ ಅಂತ ಹೇಳಿ ಬೆಂಗಳೂರಿನ ಹುಡುಗಿ, ಅವಳು ಯಾವಾಗಲೂ ಅವಳ ಅಪ್ಪನಿಗೆ ಕಡಲೆ ಫ್ರೈ ಮಾಡಿ ಕೊಡ್ತಿದ್ಲಂತೆ. ಕಡಲೆ ಫ್ರೈ ಮಾಡಿ ಕೊಡ್ತಿದ್ದಾಗ ತಂದೆಗೆ ಕಡಲೆ ತಿನ್ನೋದು ಭಾರಿ ಇಷ್ಟ. ಒಂದ್ಸಾರಿ ಅವರ ಸ್ನೇಹಿತರು ಯಾರೋ ತಮಿಳುನಾಡು ಜಪಾನಿಗೆ ಹೋಗಿದ್ರಂತೆ. ಜಪಾನಿಗೆ ಹೋಗಿ ಬರುವಾಗ ಅಲ್ಲಿ ಈ ತೆಂಗಿನ ಹಾಲಿನಲ್ಲಿ ಫ್ರೈ ಮಾಡಿದ ಯಾವುದು ಕಡಲೆಕಾಯಿ ಕೊಟ್ಟರು. ಅದೊಂದು 3-4 ಪ್ಯಾಕ್ ತಂದು ಇವರಿಗೆ ಕೂಡ ಇಲ್ಲಿ ಕೊಟ್ಟರು. ಅದನ್ನು ನೋಡಿ ಈ ಹುಡುಗಿ ಹೇಗೆ ಫ್ರೈ ಮಾಡುದಂತೆಲ್ಲ ಹುಡುಕಿ ಹುಡುಕಿ ಅದರ ಲೇಬಲ್ ಅನ್ನೆಲ್ಲ ಹುಡುಕಿ ಅದನ್ನು ಫ್ರೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಪ್ಪನಿಗೆ ಕೊಟ್ಟು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿಸಿ ಅಪ್ಪನಿಗೆ ಖುಷಿ ಆಗ್ತದೆ. ಖುಷಿ ಆದ ನಂತರ ಮನೆಯವರಿಗೆಲ್ಲ ಕೊಡ್ತಾರೆ, ಮನೆಯ ಹತ್ತಿರದವರಿಗೆಲ್ಲ ಕೊಡ್ತಾರೆ, ಫ್ರೆಂಡ್ಸಿಗೆ ಕೊಡ್ತಾರೆ, ಎಲ್ಲ ಹಾಗೆ ಆಗಿ ನೀವು ನಂಬ್ತೀರಾ ಇಲ್ವೋ, ಇವತ್ತು ಆ ಹುಡುಗಿ ಇವತ್ತು ಕರೋಡ್ಪತಿ. SSV food products ಅಂತ ಹೇಳಿ ಒಂದು ಸಂಸ್ಥೆಯನ್ನು ಹುಟ್ಟಿ ಹಾಕಿ ಈಗ ಕೋಟಿಗಟ್ಟಲೆ ವ್ಯವಹಾರ. ಅಂದ್ರೆ ಆ ಅವಕಾಶವನ್ನು ಹೇಗೆ ಬಳಸಿಕೊಂಡ್ರು ನೋಡಿ. ಅದಾಗಿ ಬಂದಿದ್ದು, ಸಿಕ್ಕಿದ ಒಂದು ಅವಕಾಶ, ಅದನ್ನು ಬಳಸಿಕೊಳ್ಳುವಂಥದ್ದು. ಸರಿ, ಕರಡಿಗೆ ಮತ್ತು ನರಿಗೆ ಒಂದು ಸ್ನೇಹತ್ವ ಆಯ್ತಂತೆ, ಫ್ರೆಂಡ್ಶಿಪ್ ಆದಾಗ ಕರಡಿ ಹೇಳಿತಂತೆ, ನಾವೊಂದು ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ವ್ಯವಹಾರ ಮಾಡುವ ಅಂತ ಹೇಳಿ. ಅದಕ್ಕೆ ನರಿ ಹೇಳಿತಂತೆ, ಓಕೆ ನಾನು ರೆಡಿ ಅಂತ ಹೇಳಿ. ಆದ್ರೆ ಏನು ಮಾಡುವ ಅಂತ ಹೇಳಿ, ಕೃಷಿ ಮಾಡುವ ಅಂತ ಹೇಳಿ. ಸರಿ, ಕರಡಿ ಮತ್ತು ನರಿ ಸೇರಿಕೊಂಡು ಕೃಷಿಗೆ ಪ್ಲಾನ್ ಮಾಡ್ತಾರೆ. ಆದ್ರೆ ಕರಡಿಗೆ ನರಿಯ ಮೇಲೆ ನಂಬಿಕೆ ಇರುವುದಿಲ್ಲ. ಅದು ಹೇಳ್ತಾರೆ, ನಾವು ಮೊದಲೇ ಅಗ್ರಿಮೆಂಟ್ ಮಾಡಿಕೊಳ್ಬೇಕಾಗ್ತದೆ ಅಂತ ಹೇಳಿ. ಸರಿ, ಪ್ರಾಫಿಟ್ ಅಲ್ಲಿ 50% 50 50 50, ಮೋಸ ಮಾಡ್ಲಿಕ್ಕೆ ಇಲ್ಲ, ಸರಿ ಅಂತ ಹೇಳಿ ಕೃಷಿಗೆ ಪ್ರಾರಂಭ ಮಾಡ್ತಾರೆ. ಈ ವರ್ಷ ಯಾವುದು ಕೃಷಿ ಮಾಡುವುದು ಅಂತ ಹೇಳುವ ಮೊದಲು ಹೇಳಿದ್ರೆ, ಈ ಸಾರಿ ಕೃಷಿ ಮಾಡುವಾಗ ಭೂಮಿಯ ಕೆಳಗಿದ್ದು ನನಗೆ, ಮೇಲಿದ್ದು ನಿನಗೆ, ಅರ್ಥ ಆಯ್ತಲ್ಲ? ಸರಿ ಆಯ್ತು ಅಂತ ಹೇಳಿ ನರಿ ಅದಕ್ಕೆ ಕೂಡ ಒಪ್ಪಿತು. ಯಾವುದು ಕೃಷಿ ಮಾಡುವ ಅಂತ ಹೇಳಿದ್ರೆ, ಈ ಸಾರಿ ಗೆಣಸು ಕೃಷಿ ಮಾಡುವ, ಗೆಣಸು, ಮರ ಗೆಣಸು ಅಥವಾ ಸಿಹಿ ಗೆಣಸು ಯಾವುದಾದ್ರು ಗೆಣಸು ಕೃಷಿ ಮಾಡುವ ಅಂತ ಹೇಳಿ ಭಾರಿ ಕಷ್ಟಪಟ್ಟು ದುಡಿದ್ರಂತೆ. ದುಡಿದು ಬಹಳಷ್ಟು ಚೆನ್ನಾಗಿ ಬಂತು ಫಸಲು. ಬಂದು ದಿನಾಲು ನರಿಯಣ್ಣ ಬಂದು ಗೆಣಸು ತಿಂದುಕೊಂಡು ಭಾರಿ ಆರಾಮವಾಗಿ ಭಾರಿ ಖುಷಿಯಲ್ಲಿ ಪ್ರಾಫಿಟೋ ಪ್ರಾಫಿಟ್. ಯಾರಿಗೆ? ನರಿಯಣ್ಣನಿಗೆ. ಕರಡಿಗೆ ಬರೀ ಹುಲ್ಲು ಮಾತ್ರ. ಕರಡಿ ಹೇಳಿದಂತೆ ಮುಂದಕ್ಕೆ, ನಿನ್ನ ಸಹವಾಸ ಬೇಡ ಮಾರೆ, ಈ ಪ್ಲಾನ್ ಆಗ್ಲಿಕ್ಕಿಲ್ಲ, ನೆಕ್ಸ್ಟ್ ಇಯರ್ ಬೇರೆ ಪ್ಲಾನ್ ಮಾಡುವ. ಏನು ಪ್ಲಾನ್? ಭೂಮಿಯ ಮೇಲೆ ಆಗಿದ್ದು ನನಗೆ, ಕೆಳಗೆ ಆಗಿದ್ದು ನಿನಗೆ. ನರಿ ಹೇಳಿದ್ದು ಓಕೆ, ನಾನು ರೆಡಿ. ಈ ವರ್ಷ ಯಾವುದು ಕೃಷಿ ಮಾಡುವ? ಈ ಸಾರಿ ಕಬ್ಬು ಕೃಷಿ ಮಾಡುವ.
ಕಬ್ಬು ಕೃಷಿ ಮಾಡಿದ್ರು, ಕಷ್ಟಪಟ್ಟು ದುಡಿದ್ರು, ಹುಲಸಾಗಿ ಬಂತು ಬೆಳೆ. ಬಂದು ನರಿಯನ್ನು ಯಾವಾಗಲೂ ಚೆನ್ನಾಗಿ ಆ ಸಂಪತ್ತನ್ನು ಬಳಕೆ ಮಾಡಿಕೊಳ್ತಿತ್ತು. ಕರಡಿಗೆ ಬರೀ ಬೇರು ಮಾತ್ರ. ಸಹವಾಸ ಮಾಡುವಾಗ ಜಾಗ್ರತೆ ಮಾಡಿಕೊಳ್ಬೇಕು, ಫ್ರೆಂಡ್ಶಿಪ್ ಮಾಡುವಾಗ ಜಾಗ್ರತೆ ಮಾಡಿಕೊಳ್ಬೇಕು. ನಾವು ಹೈಸ್ಕೂಲಿಗೆ ಹೋಗುವಾಗ ಒಂದು ಹಿಂದಿಯಲ್ಲಿ ಒಂದು ಪಾಠ ಇತ್ತು, ತೋತಾ ಬೋಲ ಮಾರೋ ಮಾರೋ ಅಂತ. ತೋತಾ ಬೋಲ ಮಾರೋ ಮಾರೋ ಅಂತ ಅಂದ್ರೆ ಒಂದು ಕಾಡಿನಲ್ಲಿ ಎರಡು ಗಿಳಿಮರಿಗಳು ಸಿಗ್ತವೆ, ಇರ್ತವೆ ಅನಾಥವಾದ್ದು. ಅದು ಒಂದು ಗಿಳಿಮರಿ ಯಾರಿಗೆ ಸಿಗ್ತದೆ? ಒಬ್ಬ ಕಟುಕನ ಕೈಗೆ ಸಿಗ್ತದೆ, ಕಟುಕ ದರೋಡೆಗಾರ. ಇನ್ನೊಂದು ಗಿಳಿಮರಿ ಒಬ್ಬ ಸಾಧ್ವಿ ಅಥವಾ ಸಂತ ಅಥವಾ ಯಾರು ಸನ್ಯಾಸಿಯ ಕೈಗೆ ಸಿಗ್ತದೆ. ಸನ್ಯಾಸಿ ಏನ್ ಮಾಡ್ತಾರೆ, ತನ್ನ ಆಶ್ರಮದಲ್ಲಿ ಆ ಗಿಳಿಯನ್ನು ಬಹಳಷ್ಟು ಶ್ರದ್ಧೆಯಿಂದ ಸಂಸ್ಕಾರ ನೀಡಿ, ಮೌಲ್ಯಗಳನ್ನು ಕೊಟ್ಟು ಭಾರಿ ಪ್ರೀತಿಯಿಂದ ಆದರದಿಂದ ಸಾಕ್ತಾನೆ. ಅದೇ ಕಟುಕ ಏನ್ ಮಾಡ್ತಾನೆ, ತನ್ನ ಕುಟೀರಕ್ಕೆ ಕೊಂಡೋಗಿ ಅಥವಾ ತನ್ನ ಮನೆಗೆ ಕೊಂಡೋಗಿ ಅದನ್ನು ತನ್ನ ಸ್ವಭಾವ ಹೇಗಿದೆ ಹಾಗೆ ಸಾಕ್ತಾನೆ. ಈ ಸಂತ ಸಾಕಿದ, ಸನ್ಯಾಸಿ ಸಾಕಿದ ಗಿಳಿ ಏನು ಹೇಳ್ತದೆ, ಯಾರು ಬಂದ್ರು ಕೂಡ ಬನ್ನಿ ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಗೆಸ್ಟ್ಗಳು ಬಂದ್ರು ಬನ್ನಿ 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 ಅಂತ ಕರೀತಾರೆ. ಅದೇ ಕಟುಕ ಸಾಕಿದ ಗಿಳಿ ಏನು ಹೇಳ್ತದೆ, ಮಾರೋ ಮಾರೋ ಬಂದ್ರು ನೋಡಿ, ಕೊಲ್ಲು ಕೊಲ್ಲು ಕಡಿ ಅಂದ್ರು ಕಡಿ. ಹಾಗಾಗಿ ಸಹವಾಸ ದೋಷ ಮಾಡುವಾಗ ನಮ್ಮ ಸ್ನೇಹಿತರು ಯಾರಾಗಿರ್ಬೇಕು ಎಂಬುದನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಸಜ್ಜನರ ಸಂಘವದು ಹೌದು.
ಗೌರವಾನ್ವಿತ ಈ ಸಂಸ್ಥೆಯ ಅಧ್ಯಾಪಕರು, ಅಧ್ಯಾಪಕಿಯರು ಹಾಗೂ ಈ ಹೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಇವತ್ತು ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಮಕ್ಕಳಲ್ಲಿ ಇರುವಂಥ ಒಂದು ನಾಯಕತ್ವದ ಗುಣವನ್ನು 2025ರಲ್ಲಿ VAMADAPADAVU ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಹೇಗೆ ಉಪಯೋಗಪಡಿಸ್ತಾರೆ ಎಂಬ ಒಂದು ವ್ಯವಸ್ಥೆಗೆ ಭದ್ರ ಬುನಾದಿ ಹಾಕುವ ದಿನ. ವಾಮನಪದವು ಸರ್ಕಾರಿ ಹಿರಿಯ ಕಾಲೇಜು ಹಿರಿಯ ಪ್ರಾಂಶುಪಾಲರಾದಂಥ ಶ್ರೀಧರ್ ಅವರ ಸಮರ್ಥ ನಾಯಕತ್ವದಲ್ಲಿ ಅತ್ಯಂತ ಯಶಸ್ವಿ ನುರಿತ ಅಧ್ಯಾಪಕರ ತಂಡದೊಂದಿಗೆ ಹಾಗೂ ಗೌರವ ಅಧ್ಯಾಪಕರ ತಂಡದೊಂದಿಗೆ ಗಮನಾರ್ಹವಾದ ಸಾಧನೆಯನ್ನು ಮಾಡ್ತಾ ಇದೆ. 2024-25ರಲ್ಲಿ ಜಿಲ್ಲೆಯಲ್ಲಿ ಒಂದು ಮಾದರಿ ಸರ್ಕಾರಿ ಶಾಲೆ, ಸರ್ಕಾರಿ PU ಕಾಲೇಜುಗಳಲ್ಲಿ ಒಂದು ಅತ್ಯಂತ ಗಮನಾರ್ಹವಾದಂತಹ ಫಲಿತಾಂಶವನ್ನು ತಂದುಕೊಟ್ಟಿದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ, ಇಂದು ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಗುರು ಹಿರಿಯರನ್ನು ಗೌರವಿಸುತ್ತಾ ಇಂದು ನಾನು ವಂದನಾರ್ಪಣೆಯನ್ನು ಮಾಡುತ್ತಿದ್ದೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಧರ್ ಸರ್ ಇವರಿಗೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂತಹ ಚಂದ್ರಶೇಖರ್ ಶೆಟ್ಟಿ ಹಾಗೂ ಸದಸ್ಯರಾದಂತಹ ಪ್ರಭಾಕರ್ ಶೆಟ್ಟಿ, ನಾಗರಾಜ್ ಶೆಟ್ಟಿ ಹಾಗೂ ಯಶೋಧರ್ ಶೆಟ್ಟಿ ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಈ ಕಾರ್ಯಕ್ರಮ ಸುಂದರವಾಗಿ ನಡೆಯುವುದಕ್ಕೆ ಕಾರಣವಾದಂತಹ ರಾಜ್ಯ ಶಾಖೆಯ ಉಪಾಧ್ಯಕ್ಷರಾದ ಶೀನಪ್ಪ ಎನ್ ಸರ್ ಇವರಿಗೂ ವಂದನೆಗಳು. ಆರೋಗ್ಯದ ಬಗ್ಗೆ ಉತ್ತಮವಾದ ಮಾಹಿತಿಯನ್ನು ನೀಡಿದಂತಹ ಸಮುದಾಯ ಆರೋಗ್ಯ ಕೇಂದ್ರದ ಶ್ರೀಮತಿ ಮಂಜುಳಾ ಸರ್ ಇವರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ಶಿಕ್ಷಕ ವೃಂದದವರಿಗೂ ಹೃತ್ಪೂರ್ವಕ ವಂದನೆಗಳು.